Deepavali ಹಬ್ಬದ ಅಂಗವಾಗಿ Periyapatna ತಾಲೂಕಿನ ಬೆಟ್ಟದಪುರದ ಶ್ರೀ ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿಯ ಇತಿಹಾಸ ಪ್ರಸಿದ್ಧ ಉತ್ಸವ ಕಾರ್ಯಕ್ರಮಗಳನ್ನ ಉಪ್ಪಾರ ಸಮುದಾಯದವರು ತಲತಲಾಂತರಗಳಿಂದ ಮಾಡಿಕೊಂಡು ಬರುತ್ತಿದ್ದೇವೆ ಅಂತ ಬೆಟ್ಟದಪುರದ ಶ್ರೀ ಭಗೀರಥ ಉಪ್ಪಾರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಆಂಜನೇಯ ಹೇಳಿದ್ರು. ಅವರು Periyapatna ತಾಲೂಕಿನ ಬೆಟ್ಟದಪುರದ ಶ್ರೀ ಭಗೀರಥ ಉಪ್ಪಾರ ಸಮುದಾಯ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ್ರು. ಅಕ್ಟೋಬರ್ ಇಪ್ಪತ್ತೊಂದರ ಮಂಗಳವಾರ ಸಂಜೆ ಸಿಡಿಲು ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಬೆಟ್ಟಕ್ಕೆ ಬೆಳ್ಳಿ ಬಸಪ್ಪ ಪಲ್ಲಕ್ಕಿ ಉತ್ಸವ ಮೂರ್ತಿಯನ್ನ ಕಾಲ್ನಡಿಗೆಯಲ್ಲಿ ಹೊತ್ತು ಹೋಗಬೇಕು. ಅಕ್ಟೋಬರ್ ಇಪ್ಪತ್ತೆರಡರ ಬುಧವಾರ ಬೆಳಿಗ್ಗೆ ಬೆಟ್ಟದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಕೆಳಗೆ ಇಳಿದು ಹದಿನಾರು ಕಿಲೋಮೀಟರ್ ಬೆಟ್ಟದ ಸುತ್ತಲೂ ಉತ್ಸವ ಮೂರ್ತಿಗಳನ್ನ ತೆಗೆದುಕೊಂಡು ಹೋಗಬೇಕು. ಇದಕ್ಕೆ ತುಂಬಾ ಶ್ರಮ ಇದೆ. ಈ ದೇವರ ಸೇವೆಯನ್ನ ಮಾಡಲು ಇನ್ನೂರಕ್ಕೂ ಹೆಚ್ಚು ಮಾನವ ಶಕ್ತಿ ಬೇಕಾಗಿದೆ. ಅಂತಹ ಸಂದರ್ಭದಲ್ಲಿಯೂ ಉಪ್ಪಾರ ಸಮುದಾಯದವರು ದೇವರ ಕಾರ್ಯವನ್ನ ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದ್ದೀವಿ. ಆದ್ರೆ ನಮಗೆ ಯಾವುದೇ ಭದ್ರತೆಯಾಗಲಿ ಸೌಲಭ್ಯಗಳಾಗಲಿ ಇಲ್ಲ ಅಂತ ವಿಷಾದ ವ್ಯಕ್ತಪಡಿಸಿದ್ರು. ಉಪ್ಪಾರ ಜನಾಂಗ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಅತ್ಯಂತ ಹಿಂದುಳಿದಿದೆ. ಸಮಾಜವು ಮುಖ್ಯವಾಹಿನಿಗೆ ಬರಬೇಕಾದ ಅನಿವಾರ್ಯತೆ ಇದೆ. ಅದಕ್ಕಾಗಿ ಸರ್ಕಾರವು ಉಪ್ಪಾರ ಸಮಾಜದ ಮೂಲ ಸೌಲಭ್ಯ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಒತ್ತಾಯಿಸಿದ್ರು. ಉಪ್ಪಾರ ಸಮಾಜದ ಯುವ ಮುಖಂಡ ಬಿ ವಿ ಮಂಜುನಾಥ್ ಮಾತನಾಡಿ, ಬೆಟ್ಟದಪುರ ಗ್ರಾಮದಲ್ಲಿ ಶ್ರೀ ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿಯ ಉತ್ಸವದ ಸೇವೆಗಳನ್ನ ಮಾಡಿಕೊಂಡು ಬರ್ತಿದ್ದೇವೆ. ಭಗೀರಥ ಸಮುದಾಯ ಭವನ ನಿರ್ಮಿಸಿಕೊಳ್ಳಲು ನಿವೇಶನ ಹಾಗೂ ಅನುದಾನ ನೀಡುವಂತೆ ಸರ್ಕಾರಕ್ಕೆ ಒತ್ತಾಯಿಸುತ್ತೇನೆ. ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿ ಬೆಟ್ಟದ ಮೇಲೆ ಭಕ್ತಾದಿಗಳಿಗೆ ಮೂಲ ಸೌಕರ್ಯ ಒದಗಿಸುವಂತೆ ಒತ್ತಾಯಿಸಿದ್ರು. ಉಪ್ಪಾರ ಸಮುದಾಯದವರನ್ನ ವಿಧಾನ ಪರಿಷತ್ತಿಗೆ ಹಾಗೂ ವಿವಿಧ ನಿಗಮ ಮಂಡಳಿಗಳಿಗೆ ನೇಮಕ ಮಾಡಬೇಕು. ಸಮುದಾಯ ಭವನ ನಿರ್ಮಿಸಿಕೊಳ್ಳಲು ನಿವೇಶನ ಮತ್ತು ಅನುದಾನ ನೀಡಬೇಕು ಅಂತ ಒತ್ತಾಯ ಮಾಡಿದ್ರು. ಇದೇ ಸಂದರ್ಭ ಜಗದೀಶ್ ಕೂಡ ಮಾತನಾಡಿದ್ರು. ಸುದ್ದಿಗೋಷ್ಠಿಯಲ್ಲಿ ಭಗೀರಥ ಉಪ್ಪಾರ ಸಮಾಜದ ಯಜಮಾನರಾದ ಜಗದೀಶ್, ರಾಮೇಗೌಡ, ನಾರಾಯಣ, ಮುಖಂಡರಾದ ಕುಮಾರ್ ಮೈಲಾರಿ ಉಪಸ್ಥಿತರಿದ್ದರು.
ನಮ್ಮ ಸಮಾಜ ಶ್ರೀ ಸಿಡಿಲು ಮಲ್ಲಿಕಾರ್ಜುನ ಮತ್ತು ಭ್ರಮರಾಂಬ ಸಮೇತ ಹಾಗೂ ಬೆಳ್ಳಿ ಬಸಪ್ಪ ದೇವರುಗಳ ದೀಪಾವಳಿ ಉತ್ಸವವನ್ನು ನಡೆಸ್ಕೊಂಡ್ ಬರ್ತಾ ಇದೆ. ಇದು ಸುಮಾರು ತಲತಲಾಂತರ ನಡ್ಕೊಂಡ್ಬಂದರೂ ಸಹ ಸರ್ಕಾರ ಆಗಲಿ ಇತರೆ ಯಾವುದೇ ನಮಗೆ ಸೌಲಭ್ಯಗಳನ್ನು ನೀಡ್ತಾ ಬರ್ತಾಯಿಲ್ಲ. ಯಾಕೆ ಅಂದರೆ ಅತಿ ಹೆಚ್ಚು ಶ್ರಮವನ್ನು ಹಾಕಬೇಕಾಗತ್ತೆ. ಉದಾಹರಣೆಗೆ ಇಪ್ಪತ್ತೊಂದನೇ ತಾರೀಕು ಅಮಾವಾಸ್ಯೆ ಇರೋದ್ರಿಂದ ಅಮಾವಾಸ್ಯೆಯ ರಾತ್ರಿ ಬೆಳ್ಳಿ ಬಸಪ್ಪ ಮತ್ತು ಪಲ್ಲಕ್ಕಿಯನ್ನು ಬೆಟ್ಟದ ಮೇಲಕ್ಕೆ ತಗೊಂಡೋಗಿ ನಂತರ ಬೆಳಗಿನ ಜಾವ ಅದನ್ನು ಬೆಟ್ಟದ ಕೆಳಗೆ ತಗೊಂಬಂದು ಸುಮಾರು ಹದಿನಾರು ಕಿಲೋಮೀಟರು ಬೆಟ್ಟ ಸುತ್ತ ಇರ್ತಕ್ಕಂಥ ಗ್ರಾಮಗಳಿಗೆ ಈ ದೇವ ಪಲ್ಲಕ್ಕಿ ಮತ್ತು ಬೆಳ್ಳಿ ಬಸಪ್ಪವನ್ನು ಉತ್ಸವದ ಮುಖಾಂತರ ತಗೊಂಡು ಹೋಗ್ಬೇಕಾಗತ್ತೆ. ಇದಕ್ಕೆ ಭಾಳಷ್ಟು ಮಾನವ ಶಕ್ತಿ ಬೇಕಾಗತ್ತೆ. ಸುಮಾರು ಇನ್ನೂರು ಇನ್ನೂರೈವತ್ತು ಜನ ನಾವು ಇದಕ್ಕೆ ಕೆಲಸ ಮಾಡಬೇಕಾಗತ್ತೆ. ಇಷ್ಟೆಲ್ಲ ಮಾಡಿದ್ರು ಜೊತೆಗೇನಪ್ಪ ಅಂದರೆ ಕುಡ್ಕೂರು ಅನ್ನೋ ಗ್ರಾಮದಲ್ಲಿ ಹೋಗ್ಬೇಕಾದ್ರೆ ಪೂರ್ಣ ಕತ್ಲೆ ಆಗಿರುತ್ತೆ. ಅಲ್ಲಿಂದ ಒಂದು ಆರು ಕಿಲೋಮೀಟ್ರ್ ಏಳು ಕಿಲೋಮೀಟ್ರ್ ಬೆಟ್ಟದಪುರಕ್ಕೆ ಬರ್ಬೇಕಾದ್ರೆ ರಾತ್ರಿ ಹನ್ನೊಂದು ಗಂಟೆ ಆಗುತ್ತೆ. ಇಲ್ಲಿ ನಮಗೆ ಯಾವುದೇ ರೀತಿಯ ಬೆಳಕಿನ ಸೌಲಭ್ಯ ಆಗಿರ್ಬೋದು ಮತ್ತು ನಮ್ಮ ಭದ್ರತೆಯ ಸೌಲಭ್ಯ ಆಗಿರ್ಬೋದು. ಕಾರಣ ಇಷ್ಟೇ, ಬೆಳ್ಳಿ ಬಸಪ್ಪ ಮತ್ತು ದೇವರುಗಳ ವಿಗ್ರಹ ಇರೋದ್ರಿಂದ ನಮಗೆ ಯಾವುದೇ ರೀತಿ ಭದ್ರತೆಗಳನ್ನು ಇಲಾಖಾ ವತಿಯಿಂದ ಆಗಿರ್ಬೋದು ಅಥವಾ ಕಂದಾಯ ಇಲಾಖೆಯಿಂದ ಆದರೆ ಆಗಿರ್ಬೋದು ನಮಗೆ ನೀಡ್ತಾ ಬರ್ತಾ ಇಲ್ಲ. ಜೊತೆಗೆ ನಮ್ಮ ಸಮಾಜ ಆರ್ಥಿಕವಾಗಿ ಹಾಗೂ.
ನಾವು ದೇವಸ್ಥಾನದ ಕಡೆಯಿಂದ, ಮುಜರಾಯಿ ಇಲಾಖೆ ಕಡೆಯಿಂದ, ನಮ್ಮ ಒಂದು ಇದನ್ನು ನಾವು ನಿಮಗೆ ಒಂದು ಜಾಗವನ್ನು ಅಥವಾ ಒಂದು ಮಳಿಗೆಯನ್ನು ನಿಮಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಅಂತ ಹೇಳಿ ಆ ಒಂದು ಕಾಲದಲ್ಲಿ ನಮಗೆ ಒಂದು ರೆಸಲ್ಯೂಷನ್ನ ಮಾಡಿರ್ತಾರೆ. ಈಗ ಇಪ್ಪತ್ನಾಲ್ಕು ವರ್ಷ ಕಳೆದ್ರು ನಮಗೆ ಸರ್ಕಾರ ಆಗಲಿ ಅಥವಾ ಈಗ ಬಂದಿರೋ ಜನಪ್ರತಿನಿಧಿಗಳಾಗಲಿ ಅಥವಾ ದೇವಸ್ಥಾನದ ಮುಜರಾಯಿ ಇಲಾಖೆ ಕಮಿಟಿ ಆಗಲಿ ಯಾವುದೇ ಈ ನಮ್ಮೊಂದು ಅರ್ಜಿಯನ್ನು ಬಹಳ ವರ್ಷದಿಂದ ಡಿಲೇ ಮಾಡ್ಕೊಂಡು ಬಂದಿದ್ದಾರೆ. ಯಾವುದೇ ನಮಗೆ ಮೂಲಭೂತ ಸೌಕರ್ಯಗಳಾಗಲಿ ಅಥವಾ ಯಾವುದೇ ಅವ್ರು ಹೇಳಿದ ಯಾವುದೇ ಸೌಲಭ್ಯಗಳು ನಮ್ಗೆ ಸಿಕ್.
ಬಡವರಾದ ದಶೆಯಿಂದ ನಾವು ಸರ್ಕಾರದ ವತಿ ಮುಟ್ಟಕ್ಕಾಗದಕ್ಕೆ ಅಷ್ಟಕ್ಕಂತ ಹೋಗಿ ನಾವು ಸ್ಥಗಿತಗೊಳಿಸಿ ಕೂತೀವಿ. ಈಗ ಬೆಟ್ಟಕ್ಕೆ ನಾವು ವ್ಯವಸ್ಥೆ ಮಾಡಿದ್ದೀವಿ. ಎಲ್ಲ ಕೆಲಸವೂ ನಾವೇ ನಿಭಾಯಿಸ್ಕೊಂಡು ಹೋಗ್ತಾ ಇರೋ ದಶೆಯಿಂದ ಇದನ್ನು ಮುಂದೆ ಕಾನೂನು ವರ್ಗದಲ್ಲಿ ಇರ್ತಕ್ಕಂಥವ್ರು ಪರಿಶೀಲನೆ ಮಾಡಿ ವ್ಯವಸ್ಥೆನ ನಮಗೆ ಸೂಕ್ತವಾದ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ನಮ್ಮ ಶಾಸಕರಿಗೆ, ನಮ್ಮ ಕೆ ವೆಂಕಟೇಶ್ ಅವರಿಗೆ ಮನವಿ ಮಾಡಿ ವ್ಯವಸ್ಥೆ.